ನಮಸ್ಕಾರ ಸ್ನೇಹಿತರೆ, ಕನ್ನಡದ ನಟ darshan ಹಾಗೂ ನಟಿ pavitra gowda ಸದ್ಯ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ರೇಣುಕಾ ಸ್ವಾಮಿಯನ್ನು ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿ ಕೊಲೆ ಮಾಡಿರುವ ಆರೋಪದಲ್ಲಿ ಪವಿತ್ರರನ್ನ ಆರೋಪಿ 1 ಎಂದು ಗುರುತಿಸಿದ್ದು, darshan ಅವರನ್ನ ಆರೋಪಿ 2 ಎಂದು ಗುರುತಿಸಲಾಗಿದೆ. ವಿಜಯಲಕ್ಷ್ಮಿ ಅವರನ್ನ ಮದುವೆಯಾಗಿ ವಿನೀಶ್ ಎಂಬ ಮಗನಿಗೆ ತಂದೆಯಾಗಿರುವ darshan ಅವರು ಸದ್ಯ pavitra gowda ಅವರ ವಿಚಾರದಲ್ಲಿ ಸುದ್ದಿಯಾಗಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆಯ ವಿಚಾರವಾಗಿ pavitra gowda ಹಾಗೂ darshan ಹೆಸರು ಆರಂಭದಲ್ಲಿಯೇ ರಿವೀಲ್ ಆಗಿದೆ. ಅಂದ ಹಾಗೆ pavitra gowda ಹಾಗೂ darshan ನಡುವಿನ ವಯಸ್ಸಿನ ಅಂತರ ಎಷ್ಟಿದೆ? ಇವರಿಬ್ಬರಲ್ಲಿ darshan ದೊಡ್ಡವರು ಎನ್ನುವುದು ಎಲ್ಲರಿಗೂ ಗೊತ್ತು. ಆದರೆ pavitra gowda ಎಷ್ಟು ಚಿಕ್ಕವರು? ವಯಸ್ಸಿಗೆ pavitra gowda ಚಿಕ್ಕವರ? ಹಾಗಿದ್ದರೆ pavitra gowda ಅವರ ವಯಸ್ಸು ಎಷ್ಟು? pavitra gowda ಹಾಗೂ darshan ಬಗ್ಗೆ ಹೆಚ್ಚು ಚರ್ಚೆಗಳಾಗುತ್ತಲೇ ಇರಲಿಲ್ಲ. ಯಾವಾಗ pavitra gowda ತನ್ನ ಹಾಗೂ darshan ಸಂಬಂಧಕ್ಕೆ 10 ವರ್ಷ ಎಂದು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದರೋ ಆಗಿನಿಂದ ಅವರಿಬ್ಬರ ಕುರಿತು ಜನರ ಮಧ್ಯೆ ಚರ್ಚೆಗಳು ಶುರುವಾದವು. ಅಷ್ಟೇ ಅಲ್ಲದೆ darshan ಹಾಗೂ ವಿಜಯಲಕ್ಷ್ಮಿ ಮಧ್ಯೆ ಇನ್ನೊಬ್ಬರು ಇದ್ದಾರೆ ಎನ್ನುವುದು ಸಾರ್ವಜನಿಕವಾಗಿ ರಿವೀಲ್ ಆಯಿತು. pavitra gowda ಅವರಿಗೆ ಮದುವೆಯಾಗಿ ಮಗಳೂ ಇದ್ದಾಳೆ. ಸಂಜಯ್ ಸಿಂಗ್ ಎನ್ನುವ ಉತ್ತರ ಪ್ರದೇಶ ಮೂಲದ ವ್ಯಕ್ತಿಯನ್ನ ಪ್ರೀತಿಸಿ ಮದುವೆಯಾಗಿದ್ದರು ಪವಿತ್ರ. ನಟ darshan ಅವರಿಗೂ ಮದುವೆಯಾಗಿತ್ತು. ಆದರೆ pavitra gowda ಅವರು ಮಗಳು ಹುಟ್ಟಿದ ನಂತರ ಪತಿಯಿಂದ ವಿಚ್ಛೇದನ ಪಡೆದರು. ನಂತರ ಅವರು ಸಿಂಗಲ್ ಮದರ್ ಆಗಿ ಮಗಳನ್ನ ಬೆಳೆಸಿದ್ರು. pavitra gowda ಅವರು ಬಹಿರಂಗವಾಗಿ ಸೋಷಿಯಲ್ ಮೀಡಿಯಾದಲ್ಲಿ darshan ತಮ್ಮ ಸಂಬಂಧಕ್ಕೆ 10 ವರ್ಷ ಎಂದಿದ್ದು ಭಾರೀ ಚರ್ಚೆಗೆ ಕಾರಣವಾಗಿತ್ತು. pavitra gowda ಅವರು ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಹಾಕಿ ಒಂದು ದಶಕದ ಹಿಂದೆ ಎಂದೆಂದಿಗೂ ಜೊತೆಯಾಗಿ ಎಂದು ಬರೆದು #10 ಎಂದು ಬರೆದಿದ್ದಾರೆ. ನಮ್ಮ ಸಂಬಂಧಕ್ಕೆ 10 ವರ್ಷಗಳಾದವು, thank you ಎಂದು ಬರೆದು darshan ಹಾಗೂ ಮಗಳನ್ನು ಟ್ಯಾಗ್ ಮಾಡಿದ್ರು. ಪವಿತ್ರ ಗೌಡಗೆ 33 ವರ್ಷ ವಯಸ್ಸು ಎನ್ನಲಾಗುತ್ತಿದೆ. ನಟ darshan ಅವರಿಗೆ 47 ವರ್ಷ ವಯಸ್ಸು. ಇವರಿಬ್ಬರ ಮಧ್ಯೆ ಬರೋಬ್ಬರಿ 14 ವರ್ಷಗಳ ಅಂತರವಿದೆ. pavitra gowda ಅವರು ದರ್ಶನ್ಗಿಂತ 14 ವರ್ಷ ಚಿಕ್ಕವರು. ಆದರೆ ಅವರು ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆಯಾಗಿದ್ದಾರೆ. ಸದ್ಯ ಚಿತ್ರದುರ್ಗದ ಯುವಕ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟಿ pavitra gowda ಪ್ರಮುಖ ಆರೋಪಿಯಾಗಿದ್ದು, darshan ಆರೋಪಿ 2 ಎಂದು ಗುರುತಿಸಲ್ಪಟ್ಟಿದ್ದಾರೆ. ಅವರಿಬ್ಬರನ್ನ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.